Hi hello ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಪ್ರಮೋಟರ್ ಕಾರ್ತಿಕ್ ಮಾತಾಡ್ತಾ ಇರೋದು. ಜಾಸ್ತಿ ಡ್ರ್ಯಾಗ್ ಮಾಡದೆ ವಿಚಾರಕ್ಕೆ ಬಂದ್ಬಿಡ್ತೀನಿ. Challenging star Darshan D boss ರವರು ಅಂತ ಅಭಿಮಾನಿ ಸಾಮ್ರಾಜ್ಯ ಕಟ್ಕೊಂಡಿರುವಂತಹ ನಮ್ಮ ದರ್ಶನ್ ತೂಗುದೀಪ್ ರವರು ಒಂದು ಎಡವಟ್ಟಿನ ಕೆಲಸ ಮಾಡ್ಕೊಂಡಿದ್ದಾರೆ. ಅವ್ರದ್ದು ಹೆಂಗಾಗ್ಬಿಟ್ಟಿದೆ ಅಂದರೆ, ನಾಲ್ಕು ವರ್ಷಕ್ಕೊಂದ್ಸರಿ ಒಂದು ಎಡವಟ್ಟು ಕೆಲಸ ಮಾಡ್ಕೊಳ್ಳಿಲ್ಲ ಅಂತಂದರೆ ಅವರ ಒಂದು ಅವ್ರಿಗೆ ಮನಸ್ಸಿಗೆ ಸಮಾಧಾನ ಆಗಲ್ಲ ಅನಿಸುತ್ತೆ. ಸೊ ಏನಪ್ಪ ವಿಚಾರ ಅಂತಂದರೆ, ಬೆಳಗ್ಗೆಯಿಂದ ನೀವು ಆಲ್ರೆಡಿ ಟಿ ವಿಲೆಲ್ಲ ನೋಡಿರ್ಬೋದು, ಪವಿತ್ರ ಗೌಡ ಇವತ್ತು ಒಂದು ಸೆನ್ಸೇಷನಲ್ ಒಂದು ಮಾತೇನಪ್ಪ ಅಂತಂದರೆ, ಪವಿತ್ರ ಗೌಡ ಅವ್ರ ಬಗ್ಗೆ ನಮ್ಮ ಬೆಂಗಳೂರು ಕಮಿಷನರ್ ಅವರು ಪವಿತ್ರ ಗೌಡ ಅವ್ರನ್ನ ದರ್ಶನ್ ಅವರ ಪತ್ನಿ ಅಂತ ಮೆನ್ಷನ್ ಮಾಡಿದ್ದಾರೆ. ಸೊ ಅಲ್ಲಿಗೆ ದರ್ಶನ್ ಅವರು ಪವಿತ್ರ ಗೌಡ ಅವ್ರನ್ನ ಮದುವೆ ಆಗಿದ್ದಾರಾ ಅನ್ನೋದು ಒಂದು ದೊಡ್ಡ ಯಕ್ಷ ಪ್ರಶ್ನೆ. ಯಾಕೆಂದರೆ ದರ್ಶನ್ ಅವರು ಎಲ್ಲೂ ಈ ಬಗ್ಗೆ ಮಾತಾಡಿಲ್ಲ, ನಮಗೂ ಅವ್ರಿಗೂ ಸಂಬಂಧ ಇಲ್ಲ ಅಂತ ಹೇಳ್ತಾ ಹೇಳ್ತಾ ಒಂದು ನೂರು ಇನ್ನೂರು ಪೋ ಫೋಟೋಸು ಪೋಸ್ಟ್ಗಳನ್ನ ನೋಡಿ ನೋಡಿ ನಮಗೂ ಬೇಸತ್ತಾಗಿತ್ತು. ಸೊ ಅಲ್ಲಿದಲ್ಲಿ ಅವ್ರ ವೈಯಕ್ತಿಕ ವಿಚ ವೈಯಕ್ತಿಕ ವಿಚಾರಗಳನ್ನ ಬಿಟ್ಟಾಕೋಣ, ಇವತ್ತಿನ ವಿಚಾರಗಳನ್ನ ಮಾತಾಡೋಣ. ಏನಪ್ಪ ಇವತ್ತು ಆಗಿರೋದು ಅಂತಂದರೆ, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರು ಅಂತ ಹೇಳ್ಕೊಳ್ಳೋದು ದರ್ಶನ್ ರವರು ಪಾಪ ಅಮಾಯಕ ರೇಣುಕಾ ಸ್ವಾಮಿ, ಚಿತ್ರದುರ್ಗದ ರೇಣುಕಾ ಸ್ವಾಮಿ ಅನ್ನೋ ಒಬ್ಬ ವ್ಯಕ್ತಿನ ಎಲ್ಲ ಒಂದು ಅವ್ರದ್ದು ಬಟಾಲಿಯನ್ ಸೇರಿಕೊಂಡು ಕೊಲೆ ಮಾಡಿದ್ದಾರೆ ಅಂತ ಒಂದು ಸುದ್ದಿ. ಈ ಸುದ್ದಿ ಎಷ್ಟು ನಿಜನ ಸುಳ್ಳು ಅಂತ ಗೊತ್ತಿಲ್ಲ, ಬಟ್ ಆದರೆ ಏನಕ್ಕೆ ನಾನು ಈ ವಿಚಾರನ ಮೆನ್ಷನ್ ಮಾಡ್ತಾಯಿದ್ದೀನಿ ಅಂತಂದರೆ, ಇದೇ ಪ್ರಜ್ವಲ್ ರೇವಣ್ಣವ್ರ ಕೇಸಾದಾಗ ಯಾರೂ ಕೂಡ ಸಾಕ್ಷಿ ಕೇಳಲಿಲ್ಲ, ಏನು ಎತ್ತಾಯ್ತಂತ ಕೇಳಲಿಲ್ಲ, ಡೈರೆಕ್ಟಾಗಿ ಅವ್ರನ್ನ ಒಬ್ಬ ತಪ್ಪಿತಸ್ಥನ ಮಾಡಿದ್ರಿ. ಸೊ ಅದೇ ಥರ ಒಂದು ಕೊಲೆ ಆಗಿರೋದು ಒಬ್ಬ ವ್ಯಕ್ತಿ ಅಮಾಯಕ, ಆ ವ್ಯಕ್ತಿಗೆ ಈಗ ರೀಸೆಂಟಾಗಿ ಒಂದು ವರ್ಷದಿಂದ ಮದುವೆ ಆಗಿರೋದು, ಇನ್ನೂ ಕೂಡ ಹುಡುಗಿ ಗರ್ಭಿಣಿ. ಹಂಗಾಗಿ ಆ ಹುಡುಗಿ ಪರಿಸ್ಥಿತಿ ಏನು, ಅಮಾಯಕ ಸರಿ ಓ ಏನೋ ಒಂದು ಅಚತುರಿ ಆಗೋಯ್ತು, ಮರ್ಡ್ರಾಗೋದ್ರು ಅಂತ ಆ ಹುಡುಗಿನ ಸಾಕೋದು ಯಾರು? ಸೊ ನೆಕ್ಸ್ಟು ದರ್ಶನ್ ಅವ್ರ ಹತ್ರ ದುಡ್ಡಿದೆ, ಹೆಸರಿದೆ, ಫೇಮ್ ಇದೆ ಅಂತ ಅಂದ್ಬಿಟ್ಟು ಈ ಕೇಸ್ನ ಮುಚ್ಚಾಕೋಂಥ ಒಂದು ಪರಿಸ್ಥಿತಿ ಬಂದರೂ ಬರ್ಬೋದು. ತಪ್ಪು ಮಾಡಿದರೆ ದಯವಿಟ್ಟು ತನಿಖೆ ಆಗಬೇಕು. ತಪ್ಪು ಮಾಡಿಲ್ಲ ಅಂತಂದರೆ ದಯವಿಟ್ಟು ದರ್ಶನ್ ಅವ್ರನ್ನ ನಾವೆಲ್ಲ ಕೊಂಡಾಡೋಣ, ಅವ್ರನ್ನ ಒಂದು ಶ್ಲಾಘನೆ ಮಾಡೋಣ. ಆದರೆ ದರ್ಶನ್ ಅವ್ರ ಕಡೆಯಿಂದನೇ ತಪ್ಪಾಗಿದ್ದರೆ ಇದು ಹಂಡ್ರೆಡ್ ಪರ್ಸೆಂಟ್ ತಪ್ಪು. ಏಕೆ ಅಂತಂದರೆ ಒಬ್ಬ ಪಬ್ಲಿಕ್ ಫಿಗರ್ ಅಂತಂದಮೇಲೆ ಒಳ್ಳೇದನ್ನು ಕೆಟ್ಟದನ್ನು ಎರಡೂ ಫಾಲೋ ಮಾಡ್ತಾರೆ ಅಭಿಮಾನಿಗಳು. ಜಾಸ್ತಿ ಒಳ್ಳೇದನ್ನು ಫಾಲೋ ಮಾಡೋದಕ್ಕಿಂತ ಹೆಚ್ಚಾಗಿ ಕೆಟ್ಟದನ್ನು ಫಾಲೋ ಮಾಡೋದು ಜಾಸ್ತಿ ಈಗಿನ ಕಾಲದ ಸಮಾಜ. ಸೊ ಅದನ್ನು ಬಿಟ್ಟು ಮ್ಯಾಟ್ರಿಗೆ ಬರೋಣ. ಎಂಟನೇ ತಾರೀಕು ಕಿಡ್ನ್ಯಾಪ್ ಆಗ್ತಾರೆ ಯಾರು, ರೇಣುಕಾ ಸ್ವಾಮಿ ಅನ್ನೊಬ್ಬ ಒಬ್ಬ ವ್ಯಕ್ತಿ ಚಿತ್ರದುರ್ಗದಿಂದ ಕಿಡ್ನ್ಯಾಪ್ ಆಗಿ ಬೆಂಗಳೂರಿಗೆ ಆರ್ ಆರ್ ನಗರಕ್ಕೆ ಬರ್ತಾರೆ. ಸೊ ಆರ್ ಆರ್ ನಗರಕ್ಕೆ ಬಂದ ಮೇಲೆ ಅಲ್ಲಿಗೆ ಪವಿತ್ರ ಗೌಡ ಅವ್ರು ಬರ್ತಾರೆ. ಪವಿತ್ರ ಗೌಡ ಅವರು ಮತ್ತು ದರ್ಶನ್ ಇಬ್ಬರು ಎಂಟ್ರಿ ಕೊಡ್ತಾರೆ. ಒಂದು ಸ್ಕಾರ್ಪಿಯೋ ಕಾರಲ್ಲಿ, ಮೋಸ್ಟ್ಲಿ ಒಂದು ಸ್ಕಾರ್ಪಿಯೋ ಕಾರ್ ನೋಡ್ಬೋದು ನೀವು. ಆ ಸ್ಕಾರ್ಪಿಯೋ ಕಾರಲ್ಲಿ ರೇಣುಕಾ ಸ್ವಾಮಿ ಎಂಬ ಒಬ್ಬ ವ್ಯಕ್ತಿ ಇರ್ತಾನೆ ಅಂತ ನನ್ನ ಒಂದು ಅಸಂಪ್ಷನ್ನು. ಸೊ ಹಂಗೆ ಒಂದು ರೆಡ್ ಕಲರ್ ಜೀಪ್ ಬೇರೆ ಬರುತ್ತೆ. ಅದು ದರ್ಶನ್ ಅವ್ರದ್ದು ಒಂದು ಹಂಡ್ರೆಡ್ ಪರ್ಸೆಂಟ್ ಹೇಳ್ಬೋದು, ಯಾಕೆಂದರೆ ನಾವು ನೋಡಿದ್ವಿ ದರ್ಶನ್ ಅವ್ರ ಜೀಪ್ ಹೆಂಗಿದೆ ಅಂತ ಅಂದ್ಬಿಟ್ಟು. ಸೊ ಅಲ್ಲಿ ದರ್ಶನ್ ಅವ್ರದ್ದು ಒಂದು ಗ್ಯಾಂಗ್ ಇತ್ತು ಅಂತ ಎಫ್ ಐ ಆರಲ್ಲಿ ಮೆನ್ಷನ್ ಆಗಿರೋದು. ಎ ಒನ್ ಆಗಿ ಪವಿತ್ರ ಗೌಡ ಅವರನ್ನು ಹಾಕೊಂಡಿದ್ದಾರೆ. ಎ ಒನ್ ಅಂದರೆ ಅಕ್ಯೂಸ್ ಒನ್, ಈ ಎಲ್ಲ ಘಟನೆಗಳಿಗೂ ಪ್ರಮುಖ ಕಾರಣ ಅನ್ನೋ ಒಂದು ಇದು ಎ ಒನ್. ಎ ಟು ಬಂದು ದರ್ಶನ್ ಅವರು. ಇನ್ನು ಕೆಳಗಡೆ ಯಾರ್ಯಾರು ಬರ್ತಾರೆ ಅವರು ಇವ್ರಿಗೆ ಬೆಂಬಲ ಕೊಟ್ಟಿರ್ತಕ್ಕಂಥ ವ್ಯಕ್ತಿಗಳು. ಈ ಕೊಲೆಗೆ ಬೆಂಬಲ ಕೊಟ್ಟು ಈ ಕೊಲೆನ ಮುಚ್ಚಾಕೋದಕ್ಕೆ ಒಂದಷ್ಟು ಮೂರು ಜನ ಸರೆಂಡರ್ ಆದರು ಅಂತ ಹೇಳ್ತಾರೆ. ಆ ಒಂದು ಎಲ್ಲ ಘಟನೆಗಳು ಕೂಡ ಇವರ ಅಂಡರಲ್ಲೇ. ಟೋಟಲ್ಲು ಹದಿನ ಹದಿಮೂರು ಜನ ಈ ಕೇಸ್ನಲ್ಲಿ ಅವರು ಆರೋಪಿಗಳನ್ನಾಗಿ ಮಾಡಿದ್ದಾರೆ ಪೊಲೀಸ್ನವರು. ಅದರಲ್ಲಿ A one Pavithra Gowda, A two Darshan, A three Pavan, A four Vinay, A five Pramod, A six Nandish, A seven Deepak, A eight Lakshman, A nine Nagaraj, A ten Karthik. ನಾನಂತೂ ಅಲ್ಲ, ಕಾರ್ತಿಕ್ ಅನ್ನೋ ವ್ಯಕ್ತಿ ನನ್ನ ಹೆಸರು ಹಿಡ್ಕೊಂಡಿದ್ದಾನೆ, ಏನು ಮಾಡೋಕ್ಕಾಗಲ್ಲ. A eleven Nikhil, A twelve Keshav Murthy, A thirteen Raghavendra. ಇಷ್ಟು ಜನನೂ ಈ ಒಂದು ಘಟನೆಗೆ ಪ್ರಮುಖ ಆರೋಪಿಗಳು, ಅಪರಾಧಿಗಳು ಅಂತಲೇ ಅದನ್ನು ಕೋರ್ಟಲ್ಲಿ ಸಾಬೀತಾಗಬೇಕು. ಅಕಸ್ಮಾತ್ ಅವರು ಅಪರಾಧಿಗಳಾದರೆ ದಯವಿಟ್ಟು ಅವರಿಗೆ ಶಿಕ್ಷೆನೂ ಆಗಬೇಕು. ಪ್ರಜ್ವಲ್ ರೇವಣ್ಣ ಕೇಸಲ್ಲಿ ಯಾವ ಥರ ಒಂದು ಇನ್ಸಿಡೆಂಟ್ ಆಯಿತು, ಅವರು ಅಪರಾಧ ಮಾಡಿದರೆ ಹಂಡ್ರೆಡ್ ಪರ್ಸೆಂಟ್ ಶಿಕ್ಷೆ ಆಗಲಿ, ಇವರು ಕೂಡ ಅಪರಾಧ ಮಾಡಿದರೆ ಹಂಡ್ರೆಡ್ ಪರ್ಸೆಂಟ್ ಶಿಕ್ಷೆ ಆಗಲಿ. ಯಾವ ನಟ ಗಿಟ ಕಾನೂನು ಮುಂದೆ ಯಾರೂ ಇಲ್ಲ. ಜನಸಾಮಾನ್ಯ ನಾವು ನೀವು ಎಲ್ಲ ಒಂದೇ. ತಪ್ಪು ಮಾಡಿದ್ಮೇಲೆ ತಪ್ಪು, ನಾನು ತಪ್ಪು ಮಾಡಿದ್ರು ತಪ್ಪೆ, ದರ್ಶನ್ ತಪ್ಪು ಮಾಡಿದ್ರು ತಪ್ಪೆ, ಇವನ್ ಪೊಲೀಸ್ನವ್ರು ತಪ್ಪು ಮಾಡಿದ್ರು ತಪ್ಪೆ. ಇದನ್ನ ನಾವು ವಿರೋಧ ಮಾಡಲೇಬೇಕು. ಯಾಕೆಂದರೆ ನಾವು ಆ ಥರ ಒಂದು ಸಂವಿಧಾನದಲ್ಲಿ ಬದುಕ್ತಾ ಇರೋಂತಕ್ಕಂಥವ್ರು. ಎಲ್ಲ ಅವ್ರನ್ನೇ ಫಾಲೋ ಮಾಡ್ಕೊಂಡು ಹೋಗ್ಬಿಟ್ರೆ ಯಾರೂ ಉಳಿಯಲ್ಲ ಭೂಮಿ ಮೇಲೆ ಅಂತ ಹೇಳ್ತಾ, ಸೊ ಇದ್ರ ಬಗ್ಗೆ ಹೆಚ್ಚಿನ ಅಪ್ಡೇಟ್ ಕೊಡ್ತೀನಿ. ಫಿಲಮ್ ಬಗ್ಗೆ ಮಾಡಬಾರ್ದು. ಫಿಲಮಲ್ಲಿ ಬರೀ ಐದು ವರ್ಷ ನಾಲ್ಕು ವರ್ಷಕ್ಕೆ ಒಂದ್ಸರಿ ಫಿಲಮ್ ಮಾಡ್ಕೊಂಡು ಕೂತ್ಕೊಂಡ್ರೆ ಯಾರಿಗೂ ಕಂಟೆಂಟ್ ಸಿಗಲ್ಲ ಅಂತ ನಾನು ನಿಲ್ಲಿಸ್ಬೇಕು ಅಂದ್ಕೊಂಡಿದ್ದೆ. ಬಟ್ ಇದೊಂಥರ ಎಲ್ರಿಗೂ ಸೆನ್ಸೇಷನಲ್ ಅಲ್ವಾ, ನಾವು ಯೂಸ್ ಮಾಡ್ಕೊಳ್ಳೋಣ, ಯಾಕೆ ಬಿಡಬೇಕು, ನೋಡೋರು ನೋಡಲಿ ಒಣ್ಣೆ. ತಪ್ಪಿದ್ರೆ ತಪ್ಪು ಅಂತ ಹೇಳ್ತೀನಿ, ಸರಿ ಇದ್ರೆ ಸರಿ ಅಂತ ಹೇಳ್ತೀನಿ. ದಯವಿಟ್ಟು ದರ್ಶನ್ ಅವರ ಅಭಿಮಾನಿಗಳು ಇವ್ರು ಮಾಡಿರೋದು ತಪ್ಪು ಮಾಡಿದಾರಾ ಇಲ್ಲ ತಪ್ಪು ಮಾಡಿಲ್ವಾ ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ಎಲ್ಲ ಅಭಿಮಾನಿಗಳು ಯಾರ್ಯಾರು ವೀಡಿಯೋ ನೋಡ್ತಾಯಿದ್ದೀರಾ, ದರ್ಶನ್ ಮಾಡಿರೋದು ತಪ್ಪಾದರೆ ತಪ್ಪು, ಸರಿ ಇದ್ದರೆ ತಪ್ಪು ಮಾಡಿಲ್ಲ ಅಂದರೆ ತಪ್ಪಿಲ್ಲ, ಎಷ್ಟು ತಪ್ಪು ಮಾಡಿಲ್ಲ ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ಹೆಚ್ಚಿನ ವೀಡಿಯೋಗಳು ಬಿಡ್ತೀನಿ ಇದ್ರ ಬಗ್ಗೆ. ಇದು ಮುಗಿಯೋ ತನಕ ಹಂಡ್ರೆಡ್ ಪರ್ಸೆಂಟ್ ನಾನು ಬಿಡಲ್ಲ, ಯಾರು ಬಿಟ್ಟರು ನಾನು ಬಿಡಲ್ಲ, ವೀಡಿಯೋ ಬಿಡ್ತಾ ಇರ್ತೀನಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಮುಂದಿನ ವೀಡಿಯೋ ಸಿಗ್ತೀನಿ. ಎಲ್ರ ತನಕ ಎಲ್ರಿಗೂ ಟೇಕ್ ಕೇರ್, ಬಾಯ್ ಬಾಯ್.